Ekalavya ತನ್ನ ಗುರುವನ್ನು ಕೊಲ್ಲಲು ಒಂದೇ ಅವಧಿಯಲ್ಲಿ ಎರಡು ಬಾರಿ ಜನಿಸಿದನು. ಪುರಾಣಗಳ ಪ್ರಕಾರ Ekalavya ಶ್ರೀಕೃಷ್ಣನ ಸೋದರ ಸಂಬಂಧಿ. ಅವನು ದೇವಶ್ರವನ ಮಗ, ಶ್ರೀಕೃಷ್ಣನ ತಂದೆ ವಾಸುದೇವನ ಸಹೋದರ ಮತ್ತು ಬಿಲ್ಲುಗಾರಿಕೆ ಕಲೆಯಲ್ಲಿ ಪರಿಣಿತರಾಗಿದ್ದರು. Ekalavya ತನ್ನ ನೆಚ್ಚಿನ ಶಿಷ್ಯ ಅರ್ಜುನನನ್ನು ಬಿಲ್ಲುವಿದ್ಯೆಯಲ್ಲಿ ಸೋಲಿಸಬಲ್ಲನೆಂದು ದ್ರೋಣಾಚಾರ್ಯರಿಗೆ ತಿಳಿದಾಗ, ಒಬ್ಬ ವ್ಯಕ್ತಿಯು ಎಂದಿಗೂ ಬಿಲ್ಲು ಹೊಡೆಯಲು ಸಾಧ್ಯವಾಗದಂತೆ ಏಕಲವ್ಯನ ಬಲಗೈಯ ಹೆಬ್ಬೆರಳನ್ನು ಗುರುದಕ್ಷಿಣೆಯಾಗಿ ಕೇಳಿದನು. ಆದರೆ Ekalavya ತನ್ನ ಕೌಶಲ್ಯಪೂರ್ಣ ಅಭ್ಯಾಸದಿಂದ ಹೆಬ್ಬೆರಳು ಇಲ್ಲದೆ ಬಿಲ್ಲುಗಾರಿಕೆಯಲ್ಲಿ ತನ್ನ ಕೌಶಲ್ಯವನ್ನು ಮರಳಿ ಪಡೆದರು. ಇದರ ನಂತರ ಜರಾಸಂಧನ ಸೈನ್ಯವು ಮಥುರಾವನ್ನು ಆಕ್ರಮಣ ಮಾಡಿತು ಮತ್ತು ಕೃಷ್ಣನ ಸೈನ್ಯವನ್ನು ನಾಶಮಾಡಲು ಪ್ರಾರಂಭಿಸಿದರು. ಆದುದರಿಂದ ಶ್ರೀಕೃಷ್ಣನು ಏಕಲವ್ಯನನ್ನು ಕೊಲ್ಲಬೇಕಾಯಿತು. ಆದರೆ ಅದೇ ಯುಗದಲ್ಲಿ ಮತ್ತೊಮ್ಮೆ Ekalavya ರಾಜ ದ್ರುಪದನ ಮನೆಯಲ್ಲಿ ದೃಷ್ಟದ್ಯುಮ್ನನಾಗಿ ಜನಿಸಿದನು. ದೃಷ್ಟದ್ಯುಮ್ನನು Mahabharata ಯುದ್ಧದಲ್ಲಿ ಪಾಂಡವರ ಪರವಾಗಿ ಹೋರಾಡಿದನು. ಹಿಂದಿನ Ekalavya ಅಂದರೆ ದೃಷ್ಟದ್ಯುಮ್ನ ಯುದ್ಧದಲ್ಲಿ ಖಡ್ಗದಿಂದ ದ್ರೋಣಾಚಾರ್ಯನ ತಲೆಯನ್ನು ಕತ್ತರಿಸಿದ. ಶ್ರೀಕೃಷ್ಣನು ಏಕಲವ್ಯನಿಗೆ ತನ್ನ ಮುಂದಿನ ಜನ್ಮದಲ್ಲಿ ತನ್ನ ಹೆಬ್ಬೆರಳು ಕತ್ತರಿಸಿದ ದ್ರೋಣಾಚಾರ್ಯರಿಂದ ಖಂಡಿತವಾಗಿಯೂ ಸೇಡು ತೀರಿಸಿಕೊಳ್ಳುವ ವರವನ್ನು ನೀಡಿದ್ದನು.